Welcome back to my channel. ಸ್ನೇಹಿತರೆ, ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ರಾಮನವಮಿಯ ದಿನ ನೀವು ಮಾಡಿಕೊಳ್ಳಿ. ಪರ್ವ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ವರ್ಷ ಪೂರ್ತಿ ಕಾಪಾಡುತ್ತೆ ನಮ್ಮನ್ನು. ತುಂಬ ಜನ ನಮಗೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆ, ಅರ್ಜೆಂಟಾಗಿ ದುಡ್ಡು ಬೇಕು, ಸಂಜೆನೇ ದುಡ್ಡು ಬೇಕು, ನಮಗೆ ಕ್ಷಣ ಮಾತ್ರದಲ್ಲೇ ದುಡ್ಡು ಬೇಕು ಅಂತೆಲ್ಲ ಕೇಳ್ಕೊಳ್ತಾರೆ, ಕಮೆಂಟ್ಸಲ್ಲಿ ನೋಡ್ತಾ ಇದ್ದೀನಿ. ಆದರೆ ನಮಗೆ ಕ್ಷಣ ಮಾತ್ರದಲ್ಲೇ ಯಾವುದೂ ಸಿಗಲ್ಲ ಸ್ನೇಹಿತರೆ. ಈ ಪರ್ವ ದಿನಗಳಲ್ಲಿ ಅನ್ನೋದು ನೀವು ಮಾಡಿಕೊಂಡಾಗ ನಮ್ಮ ಕಷ್ಟ ಕಾಲಕ್ಕೆ ಅಂತ ಒಂದು ಕಾಪಾಡುವ ದೇವರು ನಮ್ಮ ಬೆನ್ನಿಂದೆ ನಿಂತ್ಕೊಂಡಿರ್ತಾನೆ. ತಪ್ಪದೆ ನಂಬಿಕೆ ಇಟ್ಟು ಈ ರೀತಿ ವಿಶೇಷ ದಿನಗಳಲ್ಲಿ ಈ ಪರಿಹಾರಗಳನ್ನ ನಂಬಿಕೆ ಇಟ್ಟು ಮಾಡ್ಕೊಂಡು ನೋಡಿ. ಈಗ ನೀವು ತುಂಬ ಜನರ ಮನೆಯಲ್ಲಿ ರಾಮ ಹಾಗೂ ಸೀತೆ, ಲಕ್ಷ್ಮಣ, ಆಂಜನೇಯ ಸ್ವಾಮಿ ಫುಲ್ಲು ಫೋಟೋ ಇರುವಂಥದ್ದು ಇದ್ದೇ ಇರುತ್ತೆ. ನಿಮ್ಮ ಮನೆಯಲ್ಲಿ ಆ ಫೋಟೋ ಇಲ್ಲ ಅಂದರೆ ಬರೀ ರಾಮ ಸೀತೆ ವಿಗ್ರಹ ಏನಾದರೂ ಇದ್ದರೆ ಆ ದಿನ ಅಂದರೆ ರಾಮನವಮಿಯ ದಿನ ಅಭಿಷೇಕ ಮಾಡ್ಕೊಳ್ಬೇಕಾಗುತ್ತೆ. ತುಳಸಿನ ರೆಡಿ ಮಾಡ್ಕೊಂಡಿರಿ. ತುಳಸಿ ಅಕ್ಷತೆ ನಮಗೆ ರಾಮನವಮಿಗೆ ತುಂಬ ವಿಶೇಷವಾದ ಈ ವಸ್ತುಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಭಿಷೇಕ ಮಾಡ್ಕೊಳ್ಳಿ ಸ್ನೇಹಿತರೆ. ಫೋಟೋ ಅಥವಾ ವಿಗ್ರಹ ಇಲ್ಲ, ಫೋಟೋ ಇದ್ದರೆ ನೀವು ಫೋಟೋ ಮುಂದೆ ಕಾಯಿನ್ಸ್ ಬರುತ್ತೆ, ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ, ಈ ಕಾಯಿನ್ಗಳಲ್ಲಿ ಯಾವುದಾದ್ರೂ ಒಂದಿದ್ರೂ ಅದನ್ನು ಪ್ಲೇಟಲ್ಲಿ ಇಟ್ಟು ನೀವು ಅಭಿಷೇಕ ಮಾಡಿಕೊಳ್ಬಹುದು. ಅದು ಯಾವುದು ಇಲ್ಲ, ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಹಾಗೆ ಬೆಳ್ಳಿ ನಾಣ್ಯನೂ ಇಲ್ಲ ಅನ್ನೋರು 1 ರೂಪಾಯಿ ಕಾಯಿನ್ನು ನೋಡಿಸ್ತಾ ಇದ್ದೀನಿ ನೋಡಿ. ಆ 1 ರೂಪಾಯಿ ಕಾಯಿನನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಕ್ಲೀನಾಗಿ ನೀವು ತೊಳೆದಿಟ್ಕೊಂಡು ಪ್ಲೇಟ್ ಮೇಲೆ ಇಡಬೇಕಾಗುತ್ತೆ. ಒಂದು ಪ್ಲೇಟ್ ಇಟ್ಕೊಳ್ಳಿ ಸ್ನೇಹಿತರೆ. ಆ ಪ್ಲೇಟಲ್ಲಿ ನೀವು ಅಭಿಷೇಕನ ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ತುಳಸಿ ಅಕ್ಷತೆ ಇಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ ನಿಮ್ಮ ಏನೇ ಕಷ್ಟಗಳಿದ್ರೂ. ಯಾಕಂದರೆ ಈ ಪರ್ವ ದಿನಗಳಲ್ಲಿ ತುಂಬ ಶಕ್ತಿದಾಯಕವಾಗಿರುತ್ತೆ. ವರ್ಷ ಪೂರ್ತಿ ರಾಮ ಸೀತೆ ನಮ್ಮನ್ನು ಕಾಪಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಇಷ್ಟು ತಯಾರಿ ಮಾಡಿಕೊಂಡು ನೀವು ಯಥಾವತ್ತಾಗಿ ಪೂಜೆ ಮಾಡಿಕೊಂಡು ಈ ಮಂತ್ರನ ಪಠಣೆ ಮಾಡಿದ್ರೆ ಸಹಸ್ರನಾಮ ಕೇಳಿದಷ್ಟೇ ಪುಣ್ಯಫಲ ನಿಮ್ಮದಾಗುತ್ತೆ. ಅಷ್ಟು ಶಕ್ತಿದಾಯಕವಾಗಿದೆ. ಯಾಕಂದರೆ ತುಂಬ ಶಕ್ತಿದಾಯಕವಾದ ಈ ಮಂತ್ರಗಳನ್ನ ನಾವು ಪಠಣೆ ಮಾಡೋದ್ರಿಂದ ನಮಗೆ ಕಷ್ಟಗಳೇ ಬರಲ್ಲ ಅಂತಲ್ಲ, ಬರುವ ಕಷ್ಟಗಳನ್ನ ನಾವು ಮೆಟ್ಟಿ ನಿಲ್ಲುವಷ್ಟು ಆತ್ಮಸ್ಥೈರ್ಯ, ತಾಳ್ಮೆ, ಶಕ್ತಿ ಇದೆಲ್ಲ ತಾಯಿ ತಂದೆ ಕರುಣಿಸ್ತಾರೆ ಅನ್ನೋದಕ್ಕೆ ಈ ಮಂತ್ರಗಳನ್ನ ಪಠಣೆ ಮಾಡಬೇಕು. ನಮಗೆ ಕಷ್ಟಗಳೇ ಬರೋದು ಬೇಡ ಅಂತ ಕೇಳ್ಕೊಳ್ಬಾರ್ದು. ಬರುವ ಕಷ್ಟಗಳನ್ನ ನಾವು ಮೆಟ್ಟಿ ನಿಂತು ಮುಂದೆ ನಾವು ಹೋಗಬೇಕು. ಆ ರೀತಿ ನೀವು ನಾಳೆ ನಮಗೆ ಒಂದು ವಿಶೇಷವಾದ ರಾಮನವಮಿ ಇರೋದ್ರಿಂದ ಈ ತಯಾರಿನೆಲ್ಲ ಮಾಡಿಕೊಂಡು ಬೆಳಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳೋರಾದರೆ ಮಾಡ್ಕೊಳ್ಬಹುದು. ಅಥವಾ ಕೆಲಸಗಳಿಗೆ ಹೋಗ್ತಾಯಿದ್ದೀವಿ, ಸಮಯ ಸಾಕಾಗಲ್ಲ ಅನ್ನೋರು ಸಂಜೆ ಮಾಡ್ಕೊಳ್ತೀರಿ ಅನ್ನೋದಾದರೂ ತಪ್ಪದೆ ನಿಮ್ಮ ಇಷ್ಟಾನುಸಾರ ಯಾವ ಸಮಯದಲ್ಲಾದರೂ ನೀವು ಮಾಡ್ಕೊಳ್ಬಹುದು. ಮಂತ್ರ ಕೂಡ ಡಿಸ್ಪ್ಲೇ ಆಗಿದೆ. ಆ ಮಂತ್ರನ ನೀವು ಕಣ್ಣು ಮುಚ್ಕೊಂಡು ಒಂದು 5 ನಿಮಿಷ ಪಠಣೆ ಮಾಡಿ ಸ್ನೇಹಿತರೆ. ಒಂದು 5 ನಿಮಿಷ ನಮಗೋಸ್ಕರ ಸಮಯನ ಇಟ್ಟು ನೀವು ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಏನೇ ಕಷ್ಟಗಳು ಬಂದ್ರೂ, ಎಷ್ಟು ತೊಂದರೆಗಳಿದ್ರೂ ಅದರಿಂದ ನಾವು ಪಾರಾಗೋದಕ್ಕೆ ಈ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ತುಂಬ ಶಕ್ತಿದಾಯಕವಾದ ಮಂತ್ರಗಳು. ರಾಮನ ಒಂದು ಆಶೀರ್ವಾದ ನಮ್ಮೆಲ್ರಿಗೂ ಬೇಕಾಗಿರೋದ್ರಿಂದ ಈ ಮಂತ್ರನ ನೀವು ಪಠಿಸಿ ವರ್ಷ ಪೂರ್ತಿ ತುಂಬ ಸಂತೋಷವಾಗಿರಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟು ಸರಳವಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.